Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ಏನು ತೋರಿಸ್ಬೇಕು ಅಂದರೆ ಮೈ saree collection ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನೀವು ನನ್ನ ತಮ್ನೇಲಲ್ಲಿ ನೋಡಿರ್ತೀರ. ಸೊ ನಾನಿವತ್ತು ನಮ್ಮ ಮನೇಲಿ ಆ್ಯಕ್ಚುಲಿ ವಾರ್ಡ್ರೂಬ್ ಅಂತ ಏನು
ನಮ್ಮ ಮನೇಲಿ ವಾರ್ಡ್ರೂಬ್ ಅಂತ ಏನೂ ಇಲ್ಲ, ಬೀರು ಇದೆ. ಸೊ ಅದನ್ನು ನಾನು ನಿಮಗೆ ಆರ್ಗನೈಸ್ ಮಾಡಿ ತೋರಿಸ್ತೀನಿ. ಇದು ಬ್ರೌನ್ ಕಲರ್ ಸ್ಯಾರಿ. ಇದು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ವೇರ್ ಮಾಡಿದಾಗಲೂ ಕೂಡ ಕಂಫರ್ಟಬಲ್ ಆಗಿದೆ. ಇದು ಕಾಟನ್ ಸ್ಯಾರಿ. ಇದು ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿದೆ, ವೇರ್ ಮಾಡಿದಾಗಲೂ ಕಂಫರ್ಟಬಲ್ ಆಗಿರುತ್ತೆ. ಸೊ ಇದ್ರ ಬ್ಲೌಸ್ ಕೂಡ ನಾನು ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಅಷ್ಟೇ. ಇದು ಬಂದ್ಬಿಟ್ಟು ಬ್ಲ್ಯಾಕ್ ಬ್ಲೂ ಸ್ಯಾರಿ. ಇದು ಸಿಂಪಲ್ ಸ್ಯಾರಿ. ಇದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಒನ್ ಟೈಮ್ ಏನೋ ವೇರ್ ಮಾಡಿದ್ದೀನಿ. ತುಂಬ ಸ್ಮೂತ್ ಸ್ಯಾರಿ ಮತ್ತು ಅಷ್ಟೊಂದೇನು ವೆಯ್ಟ್ ಇಲ್ಲ. ಇದ್ರ ಬ್ಲೌಸ್ ಕೂಡ ನಾನು ಬೋಟ್ ನೆಕ್ ಸ್ಟಿಚ್ ಮಾಡಿಸಿದ್ದೀನಿ. ಅಂದರೆ ಇದು ಒಂಥರ ನೆಟ್ಟೆಡ್ ಕ್ಲಾತಲ್ಲಿ ಬಂದಿರೋದು. ಆಮೇಲೆ ಇದು ಬಾರ್ಡ್ರು ಕೂಡ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಈ ಸ್ಯಾರಿ ಇವಾಗ ರೀಸೆಂಟಾಗಿ ಟ್ರೆಂಡಿಂಗಲ್ಲಿತ್ತು. ಸೊ ನನಗೂ ಬೇಕು ಅಂದ್ಬಿಟ್ಟು ನಾನು ಪರ್ಚೇಸ್ ಮಾಡಿದ್ದೆ ಆನ್ಲೈನಲ್ಲಿ. ಸೊ ಇದು ಬ್ಲೌಸ್ ಕೂಡ ನಾನು ಸಿಂಪಲ್, ನಾನು ಆಲ್ಮೋಸ್ಟ್ ಈ ಸಿಂಪಲ್ ಸ್ಯಾರೀಸ್ ಅಲ್ವಾ, ಸೊ ಅದರಿಂದ ಎಲ್ಲ ಸ್ಯಾರಿ ಬ್ಲೌಸ್ಗಳನ್ನು ಕೂಡ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಹೆವಿ ವರ್ಕು ಆ ಥರ ಏನೂ ಮಾಡ್ಸೋಕ್ಕೆ ಹೋಗಿಲ್ಲ. ಮತ್ತು ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಕೂಡ ಆನ್ಲೈನಲ್ಲಿ ಶಾಪ್ ಮಾಡಿರೋದು. ನಾನು ತುಂಬ ವರ್ಷ ಆಗಿದೆ, ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆಗಿದೆ ಈ ಸ್ಯಾರಿ ನಾನು ಪರ್ಚೇಸ್ ಮಾಡಿ. ಇದು ಮೂರು ಕಲರಲ್ಲಿದೆ, ಒಂದು ಬ್ಲ್ಯಾಕ್ ಬ್ಲೂ, ಒಂದು ಯೆಲ್ಲೋ ಇಶ್ಯೂ ಮತ್ತು ಸೆಂಟ್ರಲ್ಲಿ ಇರೋದು ಕೂಡ ಡಿಸೈನ್ಸು ತುಂಬ ಚೆನ್ನಾಗಿದೆ. ಇದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಬಂದಿತ್ತು, ಬಟ್ ನಾನು ಸ್ಟಿಚ್ ಮಾಡಿಸಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಕ್ಲಾತು ಚೆನ್ನಾಗಿದೆ. ಇವಾಗ ನೀವು ನೋಡ್ತಾ ಇರೋದು ಇದು ಕೂಡ ಸಿಂಪಲ್ ಸ್ಯಾರಿನೇ. ಇದು ಅಮ್ಮ ಪರ್ಚೇಸ್ ಮಾಡಿದ್ದು. ಸೊ ನಾನು ಇರಲಿ ಬಿಡಮ್ಮ, ನಾನು ಇಟ್ಕೋತೀನಿ ಅಂದ್ಬಿಟ್ಟು ಇಟ್ಕೊಂಡೆ. ಚೆನ್ನಾಗಿದೆ, ಫ್ಲವರ್ ಡಿಸೈನು ಕೂಡ ಚೆನ್ನಾಗಿದೆ. ಬ್ಲೌಸು ಕೂಡ ನಾನು ಆವಾಗಲೇ ಹೇಳ್ದಂಗೆ ಸಿಂಪಲಾಗೆ ಸ್ಟಿಚ್ ಮಾಡಿಸಿರೋದು. ಸೊ ಸ್ಲೀವ್ಸಿಗೆ ಮಾತ್ರ ಬಫ್ ಡಿಸೈನ್ ಕೊಡ್ಸಿದ್ದೀನಿ ಅಷ್ಟೇ. ಚೆನ್ನಾಗಿದೆ, ಸಿಂಪಲಾಗಿ ಎಲ್ಲಿಗಾದ್ರೂ ವೇರ್ ಮಾಡೋಕ್ಕೆ ಆಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಈ ಸ್ಯಾರಿ ಬಂದ್ಬಿಟ್ಟು ಚೆಕ್ಸಲ್ಲಿರೋದು. ಆಲ್ಮೋಸ್ಟ್ ತ್ರೀ ಫೋರ್ ಕಲರ್ಸ್ ಏನೋ ಮಿಕ್ಸಪ್ ಆಗಿದೆ. ಇದನ್ನು ಜಾಸ್ತಿ ನಾನೇನು ವೇರ್ ಮಾಡಿಲ್ಲ, ಇದನ್ನು ಮತ್ತೆ ಒಂದು ಸತಿ ವೇರ್ ಮಾಡಿರೋದು. ಬಟ್ ನನಗೇನು ಅಷ್ಟೊಂದು ಇಷ್ಟ ಇಲ್ಲ ಈ ಸ್ಯಾರಿ. ಇವಾಗ ನೋಡ್ತಾ ಇರ್ಬೋದು, ಇದು ಒಂದು ಕಾಟನ್ ಸ್ಯಾರಿನೇ. ನನಗೆ ಕಾಟನ್ ಸ್ಯಾರಿ ಅಂದರೆ ತುಂಬ ಇಷ್ಟ. ಇದು ನನ್ನ ಹಸ್ಬೆಂಡ್ ಕೊಡಿಸಿರೋದು. ಇದೊಂಥರ ಗ್ರೀನಲ್ಲಿದೆ, ಫ್ಲವರ್ ಡಿಸೈನ್ಸ್ ಎಲ್ಲ ಇದೆ, ಮಿಕ್ಸ್ ಒಳಗಡೆ ಎಲ್ಲ ಮಿಕ್ಸ್ ಕಲರ್ ಇದೆ. ತುಂಬ ಚೆನ್ನಾಗಿದೆ, ಆರಾಮಾಗಿ ವೇರ್ ಮಾಡ್ಬೋದು. ಇದ್ರ ಬ್ಲೌಸ್ ಕೂಡ ಅಷ್ಟೇ, ನಾನು ಸಿಂಪಲಾಗಿ ಬೋಟ್ ನೆಕ್ಕೆ ಸ್ಟಿಚ್ ಮಾಡಿಸಿರೋದು. ಸ್ಲೀವ್ಸು ಸ್ವಲ್ಪ ಒಂದು ಚಿಕ್ಕದಾಗಿ ಡಿಸೈನ್ ಕೊಡಿಸಿದ್ದೀನಿ ಅಷ್ಟೇ. ಆ ಸೆಂಟ್ರಲ್ಲೂ ಕೂಡ ಅಷ್ಟೇ ಸಿಂಪಲಾಗಿ ಡಿಸೈನ್ ಕೊಡಿಸಿದ್ದೀನಿ. ಬ್ಯಾಕಕ್ಕೆ ಹಾಕ್ಸಿರೋದು ಎಲ್ಲದಕ್ಕೂ ಆರಾಮಾಗಿ ವೇರ್ ಮಾಡ್ಬೋದು ಕಾಟನ್ ಸ್ಯಾರೀಸ್ನ. ಇದು ಅಮ್ಮನ ಸ್ಯಾರಿ. ಇದು ಅಮ್ಮನ ತುಂಬ ಚೆನ್ನಾಗಿತ್ತು, ಅಮ್ಮನಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಾನು ಒಂದು ಸತಿ ಹಾಕೋತೀನಮ್ಮ ಅಂತ ಅಂದ್ಬಿಟ್ಟು ಇದನ್ನು ತಗೊಬಂದು ಇಟ್ಕೊಂಡಿದ್ದೀನಿ. ಇದು ತುಂಬ ಸಿಂಪಲ್ ಸ್ಯಾರಿ. ಸಿಂಪಲ್ ಆದರೂ ಒಂಥರ ಸಖತ್ತಾಗಿ ಕಾಣಿಸುತ್ತೆ, ಚೆನ್ನಾಗಿದೆ. ಡಿಸೈನ್ಸು ಕೂಡ ಚೆನ್ನಾಗಿದೆ, ಸ್ಯಾರಿ ಕೂಡ ಚೆನ್ನಾಗಿದೆ. ಇದನ್ನು ಕೂಡ ನಾನು ಆನ್ಲೈನಲ್ಲೇ ಶಾಪ್ ಮಾಡಿರೋದು. ಬಟ್ ಅಷ್ಟೊಂದೇನು ಚೆನ್ನಾಗಿಲ್ಲ ಸ್ಯಾರಿ ಇದು. ಬಟ್ ಅಮ್ಮನಿಗೆ ಅಂದ್ಬಿಟ್ಟು ತರಿಸಿದ್ದೆ, ಬಟ್ ಅಮ್ಮ ಇಟ್ಕೊಳ್ಳಿಲ್ಲ, ಬೇಡ ಅಂತಂತು. ಸೊ ನನಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತು, ಬಟ್ ನನಗೇನು ಅಷ್ಟೊಂದು ಇಷ್ಟ ಇಲ್ಲ. ಸೊ ನಾನು ಈ ಸ್ಯಾರಿನ ಹಂಗೆ ಇಟ್ಟಿದ್ದೀನಿ. ಇದು ಈ ಸ್ಯಾರಿ ನೋಡ್ಬೋದು, ಇದು ಗ್ರೀನ್ ಕಲರ್ ಸ್ಯಾರಿ. ಇದು ಕೂಡ ಚೆನ್ನಾಗಿದೆ, ವೇರ್ ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ.
ಇದೊಂಥರ ಮದುವೆಗಳಿಗೂ ವೇರ್ ಮಾಡ್ಬೋದು, ಟೆಂಪಲ್ಗೆ ಹೋಗ್ಬೇಕಾದ್ರೆ ವೇರ್ ಮಾಡ್ಬೋದು, ಏನಾದ್ರು ಫ ಸಿಂಪಲಾಗಿ ಫಂಕ್ಷನ್ಸ್ ಆದರೂ ವೇರ್ ಮಾಡ್ಬೋದು. ಇದು ಸೆರಗಲ್ಲಿ ಬಂದಿರೋ ಡಿಸೈನು. ಬ್ಲ ಸ್ಯಾರೀಲಿ ಸ್ವಲ್ಪ ಸ್ವಲ್ಪ ಡಿಸೈನ್ಸ್ ಬಂದಿದೆ. ನಾನು ಸಿಂಪಲಾಗಿ ಇದ್ರ ಇದ್ರ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೀನಿ.
ಮಾಡಿಸಿದ್ದೀನಿ. ಇದು ಬಂದ್ಬಿಟ್ಟು ರೆಡ್ ಕಲರ್ ಸ್ಯಾರಿ. ಇದೊಂಥರ ಫ್ಯಾನ್ಸಿ ಸ್ಯಾರಿ ಅಂತ ಹೇಳ್ತೀವಲ್ಲ, ಆ ಥರ ಟೈಪ್ ಸ್ಯಾರಿ ಇದು ಅಂದ್ಕೊಳ್ತೀನಿ. ಸೊ ಇದು ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನನಗೆ ರೆಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಚೆನ್ನಾಗಿದೆ, ಆರಾಮಾಗಿ ಕಂಫರ್ಟಬಲಾಗಿ ವೇರ್ ಮಾಡ್ಬೋದು. ಅಷ್ಟೊಂದೇನು ವೆಯ್ಟ್ ಇರೋ ಥರ ಏನಿಲ್ಲ. ಇದನ್ನು ಕೂಡ ನಾನು ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಬೋಟ್ ನೆಕ್ಕಿಗೆ ಕೂಡ ನಾನು ಬೋಟ್ ನೆಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ಬಂದುಬಿಟ್ಟು ಕಾಟನ್ ಸ್ಯಾರಿ. ಇದು ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂಥರ cream with black blue flower designs ಎಲ್ಲ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸ್ ಕೂಡ ಚೆನ್ನಾಗಿ ಬಂದಿದೆ. ನನಗಂತೂ ಈ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ. ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೊಗೊಂಡಿದ್ದೆ. ಇದು ಬೋಟ್ ನೆಕ್ ಸ್ಟಿಚ್ ಮಾಡಿಸಿದ್ದೀನಿ. ಹಿಂದ್ಗಡೆ ಸಿಂಪಲಾಗಿ ಡಿಸೈನ್ಸ್ ಕೊಡಿಸಿದ್ದೀನಿ. ಸ್ಲೀವ್ಗೂ ಕೂಡ ಅಷ್ಟೇ ಚೆನ್ನಾಗಿ ಡಿಸೈನ್ ಸ್ಟಿಚ್ ಮಾಡಿಸ್ಕೊಂಡು, ಡಿಸೈನ್ ಅಂದರೆ ಹೆವಿ ಡಿಸೈನ್ ಅಂತಲ್ಲ, ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀನಿ. ನನಗೆ ಯಾವ ಥರ ಇಷ್ಟ, ಯಾವ ಥರ ಕಂಫರ್ಟಬಲ್ ಆ ಥರ. ಇದು ಕಾಟನ್ ಸ್ಯಾರಿನೇ. ಇದೇನಪ್ಪ ಕಾಟನ್ ಸ್ಯಾರಿ ಕಾಟನ್ ಸ್ಯಾರಿ ಅಂತಿದ್ದಾರೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ನನಗೆ ಕಾಟನ್ ಸ್ಯಾರಿ ಅಂದರೆ ತುಂಬ ಇಷ್ಟ. ಇದು ನನ್ನ ಅತ್ತಿಗೆ ಕೊಡಿಸಿದ್ದು. ಇದು ಕ್ರೀಮ್ ಕಲರು. ನಾವು ಮೂರು ಜನ ಅಂದರೆ ನಮ್ಮ ಅತ್ತಿಗೆರು ಮತ್ತು ನಾನು ಮೂರು ಜನನೂ ಒಟ್ಟಿಗೆ ಸೇಮ್ ಸ್ಯಾರಿ ತೊಗೊಂಡಿದ್ದೀವಿ. ಇದೊಂದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಹಾಕೊಂಡಾಗ ಗೊತ್ತಾ. ಇದು ಪ್ರಿನ್ಸಸ್ ಇದು ಪ್ರಿನ್ಸಸ್ ಕಟ್ ಅನಿಸುತ್ತೆ. ನಾನು ಸ್ಲೀವ್ಗೆ ಬಫ್ ಡಿಸೈನ್ ಕೊಡಿಸಿದ್ದೀನಿ. ಸೇಮ್ ಬೋಟ್ ನೆಕ್ಕೆ ಡಿಸೈನ್ ಕೊಡಿಸಿರೋದು. ಚೆನ್ನಾಗಿದೆ ಇದು ಕೂಡ ಸ್ಯಾರಿ, ಆರಾಮಾಗಿ ವೇರ್ ಮಾಡ್ಬೋದು. ಇದು ಬಂದ್ಬಿಟ್ಟು ಇದು ಕೂಡ ಸಿಂಪಲ್ ಸ್ಯಾರಿನೇ. ಇದು ಎಲ್ಗಾರು ದೇವಸ್ಥಾನಕ್ಕೆ ಹೋದಾಗ ಯೂಸ್ ಆಗುತ್ತೆ ಅಂದ್ಬಿಟ್ಟು ಆನ್ಲೈನಲ್ಲಿ ಶಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂಥರ ಓಲ್ಡ್ ಸ್ಯಾರಿ ಅನ್ಕೋತೀನಿ. ಇದನ್ನು ನನಗೆ ಕೊಟ್ಟು ಒಂದು ಯೋ ಆರು ಏಳು ವರ್ಷ ಆಗಿರ್ಬೋದು ಏನೋ. ನಮ್ಮಮ್ಮ ಅಂದರೆ ಅಜ್ಜಿ ಕೊಡಿಸಿದ್ದು ಇದನ್ನು. ನನಗೇನು ಅಷ್ಟೊಂದೇನು ಇಷ್ಟ ಇಲ್ಲ ಇದು, ಯಾಕಂದರೆ ಓಲ್ಡ್ ಸ್ಯಾರಿ ಅಲ್ವಾ, ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ನನಗೇನು ಅಷ್ಟೊಂದೇನು ಇಷ್ಟ ಇಲ್ಲ, ಇರಲಿ ಅಂತ ಇಟ್ಕೊಂಡಿದ್ದೀನಿ. ಅಮ್ಮನ ಮನೆಗೆ ವಾಪಸ್ ಕೊಟ್ಟು ಕಳಿಸ್ಬೇಕು ಈ ಸ್ಯಾರಿನ. ಇದೊಂಥರ ಫ್ಯಾನ್ಸಿ ಸ್ಯಾರಿ. ಇದು ಕ್ರೀಮ್ ಕಲರಲ್ಲಿದೆ, ಒಂಥರ ವೆಲ್ವೆಟ್ ರೆಡ್ಡು. ಬಾರ್ಡ್ರ್ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಇದ್ರ ಬ್ಲೌಸ್ ಅಂತೂ ಡಬ್ಬ ಥರ ಇದೆ, ಚೆನ್ನಾಗಿಲ್ಲ ಕ್ಲಾತು, ವೇಸ್ಟ್. ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿದ್ದು ಸುಮ್ಮನೆ ಹಂಗೆ ಇಟ್ಟಿದ್ದೀನಿ. ಇದು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ರಿಸೆಪ್ಷನ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮದುವೆ ರಿಸೆಪ್ಷನ್ಗೆ ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ಬ್ಲೌಸ್ ಬೇರೆ ಸ್ಟಿಚ್ ಮಾಡಿಸ್ಕೋಬೇಕು. ಇದು ನನಗೆ ಅಂತ ಫಸ್ಟ್ ಸ್ಯಾರಿ ತೊಗೊಂಡಿದ್ದಿದ್ದು, ಅಮ್ಮನೇ ಕೊಡಿಸಿದ್ದಿದ್ದು ಕೂಡ. ಇದು ತುಂಬ ವರ್ಷ ಆಗಿಬಿಟ್ಟಿದೆ. ಅಂದರೆ ನಾನು ಮೆಚೂರ್ಡ್ ಆದಾಗ ಫಸ್ಟ್ ಸ್ಯಾರಿ ಅಂತ ತೊಗೊಂಡಿದ್ದು ಅದನ್ನು. ಇದು ಬಂದುಬಿಟ್ಟು ಯೆಲ್ಲೋಯಿಶ್ ಕಲರು, ಒಂಥರ ಸಿಮೆಂಟ್ ಕಲರ್ ಬಾರ್ಡ್ರು ಚೆನ್ನಾಗಿದೆ. ಇದನ್ನು ನಮ್ಮ ದೊಡ್ಡಮ್ಮ ಕೊಡಿಸಿದ್ದು. ಇದು ಬಂದುಬಿಟ್ಟು ಗ್ರೀನ್ ಕಲರ್ ಸ್ಯಾರಿ. ಇದು ಕೂಡ ಸಿಂಪಲ್ ಸ್ಯಾರಿನೇ, ಸುಮ್ಮನೆ ಹಂಗೆ ಇಟ್ಟಿದ್ದೀನಿ ಅದನ್ನು.
ಇದು ಬೇಬಿ ಪಿಂಕಲ್ಲಿದೆ. ಇದು ಕೂಡ ಮದುವೆ ರಿಸೆಪ್ಷನ್ಗೆ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ. ಅಂದರೆ ಬಾರ್ಡ್ರ್ ತುಂಬ ಹೆವಿ ವರ್ಕ್ ಇದೆ. ಸೊ ವೇರ್ ಮಾಡಿದಾಗಲೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ವೆಯ್ಟ್ ಇದೆ ಸ್ವಲ್ಪ, ಚೆನ್ನಾಗಿದೆ. ಇವಾಗ ನೀವು ನೋಡ್ತಾ ಇರ್ಬೋದು ನನ್ನ ಬೀರು ಯಾವ ಥರ ತುಂಬ ಮೆಸ್ಸಿಯಾಗಿತ್ತು, ನೀವು ಆವಾಗಲೇ ನೋಡಿದ್ದೀರಾ. ಇವಾಗ ನೀವು ಇದನ್ನು ನಾನು ಆರ್ಗನೈ ಆರ್ಗನೈಸ್ ಮಾಡಿ ತೋರಿಸ್ತೀನಿ.
ನೋಡಿ, ಇಷ್ಟೇ ಸ್ಪೇಸ್ ಇರೋದು. ನಾನು ಹ್ಯಾಂಗಿಂಗ್ ಮಾಡೋಕ್ಕೆ ಹೋದರೆ ಹ್ಯಾಂಗಿಂಗ್ ಅದು ಸ್ಯಾರೀಸ್ನ ಹ್ಯಾಂಗಿಂಗ್ ಮಾಡ್ತೀನಲ್ವ, ಅದು ಸ್ವಲ್ಪ ವೆಯ್ಟ್ ಇರುತ್ತೆ, ಅದು ಕೆಳಗಡೆಗೆ ಬಾಕೋಗ್ಬಿಡುತ್ತೆ. ಅಷ್ಟೊಂದೇನು ಕಂಫರ್ಟಬಲ್ ಆಗಿ ಅನ್ನೋ ಥರ ಏನು ಕಾಣಿಸಲ್ಲ. Because ಯಾಕಂದರೆ ವಾರ್ಡ್ರೋಬಲ್ಲಾದರೆ ಆ ಥರ ಹ್ಯಾಂಗಿಂಗ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆದರೂ ನಾನು ಟ್ರೈ ಮಾಡಿ ನೋಡ್ತಿದ್ದೀನಿ. ಆದರೆ ವೆಯ್ಟ್ ಇಲ್ಲದೆ ಇರೋ ಸ್ಯಾರಿ, ಕಾಟನ್ ಸ್ಯಾರೀಸ್ ಅದನ್ನೆಲ್ಲ ಹ್ಯಾಂಗಿಂಗ್ ಮಾಡೋಣ, ಇನ್ನು ಜಾಸ್ತಿ ವೇರ್ ಮಾಡಿ ಇಲ್ಲದೆ ಇರೋ ಸ್ಯಾರಿಗಳನ್ನ ಹಂಗೆ ಮಡ್ಚಿಡೋಣ ಅಂತ ಟ್ರೈ ಮಾಡಿದೆ. ಬಟ್ ಅದು ಏನು ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಿಲ್ಲ. ಸೊ ನಾನೇನು ಮಾಡಿದೆ, ಸ್ಯಾರಿ ಪೆಟಿಕೋಟ್ನ ಒಂದು ಸೈಡ್ ಇಟ್ಬಿಟ್ಟು ಸೆಂಟ್ರಲ್ಲಿ ಸ್ಯಾರೀಸ್ನ, ಅಂದರೆ ವೆಯ್ಟ್ ಇರೋ ಸ್ಯಾರೀಸ್ನ ಅಲ್ಲಿಡೋಣ, ಇನ್ನೊಂದು ಸೈಡ್ ಇದೆಯಲ್ಲ ಅದರಲ್ಲಿ ಸ್ಯಾರಿನ ಹೆಂಗೆ ಮಾಡೋಣ, ಅಂದರೆ ವೆಯ್ಟ್ ಇಲ್ಲದೆ ಇರೋ ಸ್ಯಾರಿನ ಹ್ಯಾಂಗೆ ಮಾಡೋಣ ಅಂತ ಟ್ರೈ ಮಾಡಿ ನೋಡಿದೆ. ಹಾಕಿ ಹಾಕು ಕೂಡ ನೋಡಿದೆ. ಬಟ್ ಅದು ಏನು ಅಷ್ಟೊಂದೇನು ಚೆನ್ನಾಗೂ ಕೂಡ ಕಾಣಿಸ್ತಾ ಇರಲಿಲ್ಲ. ಮತ್ತು ಸ್ಯಾರೀಸ್ ಸ್ಯಾರೀಸ್ ಎಲ್ಲ ಸೆಂಟ್ರಿಗೆ ಎತ್ತಿ ಎತ್ತಿ ಇಡ್ತಿದ್ದೀನಿ. ನನ್ನ ಹತ್ರ ಏನು ಅಷ್ಟೊಂದೇನು ಸ್ಯಾರೀಸ್ ಇಲ್ಲ. ನನ್ನ ಅಮ್ಮನ ಮನೇಲಿ ಸ್ವಲ್ಪ ಸ್ಯಾರೀಸ್ಗಳನ್ನ ಅಲ್ಲೇ ಇಟ್ಟಿದ್ದೀನಿ, ತುಂಬ ಸ್ಯಾರೀಸ್ ಅಲ್ಲೇ ಇದೆ. ಇಲ್ಲಿ ಅಂದರೆ ಹಸ್ಬೆಂಡ್ ಮನೇಲಿ ಸ್ವಲ್ಪ ಸ್ಯಾರೀಸ್ಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಅಷ್ಟೊಂದೇನು ಗ್ರ್ಯಾಂಡ್ ಸ್ಯಾರೀಸ್ಗಳಂತೇನು ಕಲೆಕ್ಷನ್ ನಾನು ಮಾಡ್ಕೊಂಡಿಲ್ಲ. ಇದು ಬಂದ್ಬಿಟ್ಟು ಸಿಂಪಲ್ ಸ್ಯಾರೀಸು. ನನ್ನ ಹತ್ರ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನನ್ನ ಮದುವೆ ಸ್ಯಾರೀಸು, ರೇಷ್ಮೆ ಸ್ಯಾರಿಗಳನ್ನ ಹೆಂಗೆ ಇಟ್ಕೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಅದನ್ನು ಕೂಡ ಬೀರುವಲ್ಲಿ ಅಂದರೆ ಇಡ್ಸಲ್ಲ ಅದು ಜಾಗ, ಅದಕ್ಕೇನು ಮಾಡಿದ್ದೀನಿ ಅದನ್ನು ಕಿಟ್ಟು ಅಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಸೊ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂದರೆ ನಾನು ಯಾವ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮ್ಗೆ ಯಾವ ಥರ ಏನಾದ್ರು ಐಡಿಯಾ ಗೊತ್ತಿದ್ದರೆ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಮತ್ತೆ ಅದು ಹ್ಯಾಂಗಿಂಗ್ ಮಾಡಿದ್ನಲ್ಲ, ಅದು ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದನ್ನು ವಾಪಸ್ ತೆಗೆದಿಟ್ಟು ಮತ್ತೆ ಮಡಚಿ ಈ ಥರ ಜೋಡಿಸಿದ್ದೀನಿ. ನೋಡಿ ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಅಂತ. ಸ್ಯಾರೀಸ್ ಎಲ್ಲ ಒಂದು ಸೈಡ್ ಜೋಡಿಸಿದ್ದೀನಿ, ಸ್ಯಾರಿ ಪೇಟಿಕೋಟ್ ಒಂದು ಸೈಡ್ ಜೋಡಿಸಿದ್ದೀನಿ, ಮತ್ತು ಎಕ್ಸ್ಟ್ರಾ ಬ್ಲೌಸ್ಗಳಿತ್ತು ಅದನ್ನು ಕೂಡ ಒಂದು ಸೈಡ್ ಇಟ್ಟಿದ್ದೀನಿ. Thanks for watching.